சரிபார்க்கவும்.
ಡೀಸೆಲ್ ರೇಟಿಂಗ್
ஒரு நிமிஷம்.
93.24 ಡೀಸೆಲ್ ರೇಟ್ ಇರೋದು. ಡೆನ್ಸಿಟಿ ಕೂಡ ಚೆನ್ನಾಗಿದೆ. ಸೇಲಂ ಸಿಟಿ ಎಲ್ಲ ದಾಟಿದ್ಮೇಲೆ ಬಂಕಲ್ಲಿ ಡೀಸೆಲ್ ಹಾಕ್ಸ್ಕೊಂಡು ಅಲ್ಲಿಂದ ಮುಂದೆ ಬಂದು ತಪ್ಪೂರ್ ಘಾಟ್ ಸ್ಟಾರ್ಟ್ ಆಯಿತು. ಒಂದು ಆಕ್ಸಿಡೆಂಟ್ ನೋಡಿರ್ತೀರ ರೀಲಲ್ಲಿ, ನೋಡಿದೆ ಬ್ರಿಡ್ಜಲ್ಲೇ ಆಗಿದ್ದಿದ್ದು. ಸೊ ಅದು ವೈರಲ್ ಆಗಿತ್ತು. ಇನ್ನೊಂದು ದೊಡ್ಡದಾಗಿ ಬೇರೆ ಇನ್ನೊಂದು ಆಕ್ಸಿಡೆಂಟ್ ಆಗಿತ್ತು, ಅದು ಇಲ್ಲೇ ಆಗಿದ್ದಿದ್ದು. ಸೊ ಇಲ್ಲಿಂದ ಫುಲ್ ಅಪ್ಪೆ ಇರೋದು ಕೃಷ್ಣಗಿರಿ ಹೊಸೂರ್ವರೆಗೂ ಬರೀ ಅಪ್ಪೆ ಸಿಗುತ್ತೆ ನಮಗೆ. ಆಲ್ಮೋಸ್ಟು ತಪ್ಪೂರ್ ಘಾಟು ಮೈನು ದೊಡ್ಡ ಘಾಟು ಈ ರೋಡಲ್ಲಿ. ಸೊ ಅಪ್ಪು ಆ ಕಡೆಯಿಂದ ಬರ್ತಾ ಫುಲ್ ಇಳಿಸ್ಕೊಂಬರ್ಬೇಕು, ಈ ಕಡೆಯಿಂದ ಹೋಯ್ತು ಹತ್ತಿಸ್ಕೊಂಡು ಹೋಗ್ಬೇಕು, ಅಪ್ಪು ಬರುತ್ತೆ. ಸೊ ಇಲ್ಲೇ ಈ ಅಪ್ಪಲ್ಲೇ ಜಾಸ್ತಿ ಡೀಸೆಲ್ ಕುಡಿದು ಬಿಡುತ್ತೆ ನಮಗೆ. ಬನ್ನಿ ಈ ಘಾಟ್ ಹತ್ಕೊಂಡು ಕೃಷ್ಣಗಿರಿ ಹೋಗಿ, ಕೃಷ್ಣಗಿರಿಯಿಂದ ಸೊ ನಾವು ಮಾಲೂರು, ಮಾಲೂರಿಂದ ದೊಡ್ಡಬಳ್ಳಾಪುರ ರೋಡು, ಅಲ್ಲಿಂದ ಹೈದ್ರಾಬಾದು. ಯಾವಾಗಲೇ ಆಗಲಿ ಘಾಟ್ಗಳಲ್ಲಿ ಜಾಸ್ತಿ ಪ್ರೆಷರ್ ಕೊಡೋಕೆ ಹೋಗ್ಬಾರ್ದು.
ಈ ಥರ ಹೋಗೋದು.
ಅಪ್ಪು ಎಲ್ಲ ಇದ್ದಾಗ ಗಾಡಿ ಎಷ್ಟರಲ್ಲಿ ಮೂವ್ ಆಗುತ್ತೋ ಅಷ್ಟರಲ್ಲೇ ಮೂವ್ ಮಾಡಬೇಕು. ನಾವು ಬೇಗ ಹೋಗ್ಬಿಡೋಣ, ಸೈಡ್ ಹೊಡೆದ್ಬಿಡೋಣ ಅಂತ ಹೇಳ್ಬಿಟ್ಟು ಯಾವುದೇ ಕಾರಣಕ್ಕೂ ರೈಸ್ ಮಾಡ್ಕೊಂಡು ಹೋಗ್ಬಾರ್ದು. ಅದರಿಂದ ಡೀಸೆಲ್ ವೇಸ್ಟ್ ಆಗುತ್ತೆ ಹೊರತು ಗಾಡಿಗೂ ಸುಮ್ಮನೆ ಸ್ಟ್ರೈನು, ಡೀಸೆಲು ವೇಸ್ಟು, ಏನು ಯೂಸ್ ಆಗಲ್ಲ. ಆರಾಮಾಗಿ ಎಷ್ಟರಲ್ಲಿ ಹೋಗುತ್ತೋ ಅಷ್ಟರಲ್ಲಿ ಕಾಮಾಗೆ ಹತ್ತಬೇಕು. ನೋಡಿ ಎಲ್ಲ ಗಾಡಿಗಳು ಎಷ್ಟು ನಿಧಾನಕ್ಕೆ ಹೋಗ್ತಾ ಇದ್ದಾವೆ. ಸೊ ಲೈಟ್ ವೆಯ್ಟ್ ಇದ್ದರೆ ಆರಾಮಾಗಿ ಹೊಂಟೋಗ್ಬೋದು, ಟೆನ್ಷನ್ ಇಲ್ಲ. ಲೈಟ್ ವೆಯ್ಟ್ ಇಲ್ಲ ಅಂದರೆ ಈ ಥರ ನಿಧಾನಕ್ಕೆ ಹೋಗಬೇಕು. ಕರ್ನಾಟಕ ನಯರ ಪೆಟ್ರೋಲ್ ಬಂಕಿಗೆ ಬಂದು ಫುಲ್ ಟ್ಯಾಂಕ್ ಡೀಸೆಲ್ ಹಾಕ್ಸಿದ್ದೀವಿ. ಎಷ್ಟು ಹಿಡ್ದಿದೆ ಅಂದರೆ 194 ಲೀಟ್ರ್ ಹಿಡ್ದಿದೆ, 16,635 ರೂಪಾಯಿಗೆ. ಕರ್ನಾಟಕ ಬಾರ್ಡ್ರಿಗೆ ಬಂದು ಮಾಲೂರು ರೋಡ್ ಇದು, ಹೈವೇ ಬಂದು ಮಾಲೂರು ಹೈವೇ. ಸೊ ಆಲ್ಮೋಸ್ಟ್ ಹೊಸೂರು ಹತ್ರ ರೈಟ್ ತೊಗೊಂಡು ಬಾಗ್ಲೂರು ಮತ್ತು ಮಾಲೂರು. ಸೊ ಈ ರೋಡು ಬಾರ್ಡರ್ ಪಕ್ಕದಲ್ಲೇ ಇರೋದು, ಬಾರ್ಡ್ರ್ ನಿಯರ್ ಬೈ 1 ಕಿಲೋಮೀಟ್ರ್ ಇಲ್ಲ. ಸೊ ದಾಟ್ಕೊ ಬಂದು ಫಸ್ಟು ಬಂಕು ಸಿಕ್ಕಿದೆ ನಯರ ಬಂಕು. ಸೊ ಇಲ್ಲೇ ಡೀಸೆಲ್ ಹಾಕ್ಸ್ದು. ಎಷ್ಟು ಅಂದರೆ 16,500 ರೂಪಾಯಿ, 16,500 ಡೀಸೆಲ್ ಹಿಡೀತು ಇಲ್ಲಿ. 1,000 ಕ್ಯಾಶ್ ಇಸ್ಕೊಂಡು ಫುಲ್ ಟ್ಯಾಂಕ್ ಆಗೋಯ್ತು. ಇವಾಗ ನಾವು ಹೈದ್ರಾಬಾದ್ಗೆ ಹೋಗಿ ವಾಪಸ್ ರಿಟರ್ನ್ ಬರೋವರೆಗೂ ಡೀಸೆಲ್ ಅವಶ್ಯಕತೆಯೇ ಇಲ್ಲ. ಸೊ ಬಂದರೆ ಇನ್ನು ಟೋಲ್ ಒಂದು ಹಾಕೊಂಬರ್ಬೇಕಷ್ಟೇ ಆ ಕಡೆಯಿಂದ. ಸೊ ಡೀಸೆಲ್ ಹಾಕ್ಸ್ಬಿಟ್ಟು ಬೆಳಗ್ಗೆನೇ ಇಲ್ಲೇ ಇದ್ದು ಇಲ್ಲೇ ಫ್ರೆಶ್ ಆಫ್ ಎಲ್ಲ ಆಗಿ, ಸೊ ಚಾರ್ಜರ್ ಫೋನ್ಗಳು ಚಾರ್ಜ್ ಎಲ್ಲ ಫುಲ್ ಮಾಡಿಕೊಂಡು ಕುಡಿಯೋಕೆ ವಾಟ್ರು ಕೂಡ ಹಿಡ್ಕೊಬಂದೆ, ಇಲ್ಲೇ ಎಲ್ಲ ಇತ್ತು. ಆಮೇಲೆ ಇಲ್ಲಿ ಇವಾಗ ಬಿಸಿಲು ಬೇರೆ ಸ್ಟಾರ್ಟ್ ಆಯಿತು, ನಿಲ್ಲಕ್ಕಾಗಲ್ಲ ಇಲ್ಲಿ. ಎಲ್ಲರೂ ಮುಂದೆ ಹೋಗಿ ನೆರಳಲ್ಲಿ ಹಾಕೊಬೇಕು. ಬಟ್ ಬೈಕ್ ಇಕ್ಕೊಂಬಿಟ್ಟವ್ರು ಅನ್ನೋ ಭಯ ಅಷ್ಟೇ ಇಲ್ಲಿ ಜಾಸ್ತಿ ಹೊತ್ತಿದ್ರೆ.
ಬೈಯೋದು ಅಂದರೆ ಏನಪ್ಪ ಅವನು ಬೆಳಗಿಂದ ಇಲ್ಲೇ ಹಾಕೊಂಬಿಟ್ಟು ಅನ್ಕೊಂತಾರೆ. ಯಾಕೆ ಬೇಕು ಅವ್ರಿಗೂ ಮನಸ್ಸಿಗೆ ಮಾಡೋದು ಬೇಡ, ನೋವಾಗೋದು. ಹೋಗೋಣ ನಮ್ಮ ಪಾಡಿಗೆ ನಾವು ಕೆಲಸ ಮುಗಿಸ್ಕೊಂಡೆ ಮುಂದೆ ಎಲ್ಲರೂ ಹೋಗಿ ಇನ್ನು ಊಟ ಮಾಡ್ಕೊಂಡು ನೆರಳಲ್ಲಿ ಹಾಕ್ಕೊಂಡು ಮಲ್ಕೊಂಡಿದ್ದು ಸಾಯಂಕಾಲ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನಾಷ್ಟ ಮಾಡಿಲ್ಲ ಬೆಳಗಿಂದ, ಆಲೇ 12:45, 1 ಗಂಟೆ 5 ನಿಮಿಷ ಆಗಿದೆ ಆಲ್ರೆಡಿ. ಸೊ ಬನ್ನಿ ನೋಡೋಣ, ಹೊರಡೋಣ ಇಲ್ಲಿಂದ, ಸಾಕು ಇಷ್ಟೊತ್ತು ಟೈಮ್ ವೇಸ್ಟ್ ಮಾಡಿದ್ದಿಲ್ಲಿ. ಮುಂದೆ ಹೋಗಿ ನಾಷ್ಟ ಗೀಷ್ಟ ಊಟ ಗೀಟ ಮಾಡ್ಕೊಂಡು ಆಮೇಲೆ ರೆಸ್ಟ್ ಮಾಡ್ಕೊಂಡು ಹೋಗೋಣ. ಊಟ ಮಾಡ್ಕೊಂಡು ಸ್ವಲ್ಪ ದೂರ ಬಂದ್ಬಿಟ್ಟು ಇಲ್ಲೇ ಲೆಫ್ಟ್ ಸೈಡಲ್ಲಿ ಮರ ಸಿಕ್ಕಿತ್ತು, ಒಂದು ಮರ ನೆರಳು. ಸೊ ಅಲ್ಲೇ ಸೈಡಲ್ಲಿ ಹಾಕೊಂಡು ಮಲ್ಕೊಂಡಿದ್ದೆ ಇಷ್ಟೊತ್ತು. ಇವಾಗ ಆಲ್ರೆಡಿ ಟೈಮ್ ಒಂದು 5:30 ಆಗಿದೆ. ಇವಾಗ ಹೊರಡೋಣ ಅಂತ ಹೇಳ್ಬಿಟ್ಟು ಫುಲ್ಲು ರೆಡಿ ಆಗ್ಬಿಟ್ಟಿದ್ದೀನಿ. ಒಳ್ಳೆ ನಿದ್ದೆ ಅಂತೂ ಆಗೈತೆ, ನೈಟೆಲ್ಲ ಹೊಡಿಬೇಕು ಅಂತ ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ನಿದ್ದೆ ಬಂದರೆ ಏನು ಮಾಡೋಕ್ಕಲ್ಲ, ಸರಿಯಾಗಿ ಮಲ್ಕೊಬಿಡ್ತೀನಿ. ಬಟ್ ಬೇಗ ಹೋಗಿ ಅನ್ಲೋಡ್ ಮಾಡಿದ್ರೆ ಇನ್ನೊಂದು ಲೋಡ್ ಮಾಡ್ಬೋದು. ಅದಕ್ಕೆ ಏನು ಲೇಟ್ ಮಾಡೋದು ಬೇಡ. ಇವಾಗಂತೂ ಬಿಸಿಲು ಸ್ವಲ್ಪ ತಂಪಾಗಿದೆ, ಈ ಟೈಮಲ್ಲಿ ಹೊಡೆದ್ರೆ ಏನು ಎಫೆಕ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಸಾಯಂಕಾಲವರೆಗೂ ಕಾಯ್ದಿದ್ದಾಯ್ತು. ಸೊ ಇವಾಗ ಆಗಿದೆ, ಬನ್ನಿ ಹೊರಡೋಣ, ಹೈದರಾಬಾದ್ ಕಡೆ ಪಯಣ ಸ್ಟಾರ್ಟ್ ಮಾಡೋಣ. ಇವಾಗ ಇಲ್ಲಿಂದ ಮಾಲೂರಲ್ಲೇ ಇದ್ದೀವಿ ಇನ್ನು. ಸೊ ಇವಾಗ ತಡ ಮಾಡದೆ ರೀಚ್ ಮಾಡೋಕ್ಕೆ ಟ್ರೈ ಮಾಡಬೇಕು. ಬನ್ನಿ ನಮ್ಮ ಜೊತೆ ನೀವು ಕೈ ಜೋಡಿಸಿ ಮುಂದುಗೋಣ. ಮೋಹಿತ್ ಶರ್ಮಾ ಬೇಕಿನ್ನು ಅಂತೂ ಇಂತೂ ದೊಡ್ಡಬಳ್ಳಾಪುರ ಹೈವೇಗೆ ಬಂದ್ಬಿಟ್ಟು ದೇವನಹಳ್ಳಿ ಕಡೆ ಪಯಣ ಸ್ಟಾರ್ಟ್ ಆಗಿದೆ. ದೊಡ್ಡಬಳ್ಳಾಪುರ ಹೈವೇ ಎಲ್ಲ ಕಿತ್ತಾಕ್ಬಿಟ್ಟು ಏನೋ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ ಔಟರು. ಒಂದು ಸ್ವಲ್ಪ ದೂರ ಅಷ್ಟೇ, ಒಂದು 100 ಮೀಟ್ರ್ 200 ಮೀಟ್ರ್ ಅಷ್ಟೇ. ಯಾಕೆ ಏನು ಕಾರಣ ಗೊತ್ತಿಲ್ಲ. ಚೆನ್ನಾಗೇ ಇತ್ತಪ್ಪ ಅದು, ಆದರೂ ಕಿತ್ತಾಕೋರಲ್ಲ ಅನ್ನೋದೇ ಡೌಟು. ಚೆನ್ನಾಗಿರೋದೆಲ್ಲ ಯಾಕೆ ಹಿಂಗೆ ಮಾಡ್ತವ್ರೆ, ಏನಾರ ಇರುತ್ತೆ ಪ್ಲ್ಯಾನು. ಓ ಕರೆಕ್ಟು, ಇದು ಮಾಡ್ತವ್ರೆ, ಅಂಡರ್ ಪಾಸ್ ಬೈಪಾಸ್ ಮಾಡ್ತವ್ರೆ. ಹೋಟೆಲ್ ದ್ವಾರಕಾ, ಗುತ್ತಿ ಟೋಲ್ ಹತ್ರ ಇರೋ ಹೋಟೆಲ್ ದ್ವಾರಕಾಗೆ ತುಂಬ ದಿನಗಳ ನಂತರ ಊಟ ಮಾಡೋಕ್ಕೆ ಅಂತ ಬಂದಿದ್ದೀನಿ. ಯಾವಾಗ ಬಂದರೂ ಟೀ ಕುಡ್ಕೊಂಡು ಹೋಗ್ತಾಯಿದ್ದೋ ಅಜ್ಜಿ ಹೋಟೆಲ್ಲು. ಸೊ ಇವಾಗ ಊಟಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲೇ ನಿಲ್ಲಿಸಿ ಊಟ ಮಾಡ್ಕೊಳ್ಳೋಣ ಅಂತೇಳಿ ನಿಲ್ಲಿಸಿದ್ದೀವಿ. ಊಟ ಮಾಡ್ಕೊಂಡು ಒಂದು ವಾಟರ್ ಬಾಟ್ಲು ತೊಗೊಂಡಿದ್ದೀನಿ ಆಲ್ರೆಡಿ, ಇನ್ನೊಂದು ತೊಗೊಂಡು ಹೋಗಬೇಕು. ಸೊ ಊಟ ಕೂಡ ಚೆನ್ನಾಗಿರುತ್ತೆ ಇಲ್ಲಿ.
ಇನ್ನೂ 320 ಕಿಲೋಮೀಟ್ರ್ ಇದೆ ಡೆಸ್ಟಿನೇಷನು. ಹೋಗುವ, ಊಟ ಮಾಡ್ಕೊಂಡು ಅಂತೇಳಿ ನಿಲ್ಸಿದ್ದೀನಿ. ಕರೆಕ್ಟಾಗಿ 10:45 ಆಗಿದೆ ಟೈಮು, 10 ಗಂಟೆ 40 ನಿಮಿಷ. ಆದರೂ ಕೂಡ ಊಟ ಸಿಗುತ್ತಿಲ್ಲ. ಎಗ್ ರೈಸ್ ಇವತ್ತಿನ ನಮ್ಮ ಊಟ. ಊಟ ಎಲ್ಲ ಮಾಡ್ಕೊಬಂದಿದ್ದಾಯಿತು. ಇಲ್ಲಿಂದ ಕರೆಕ್ಟಾಗಿ ಲೊಕೇಶನ್ ಬಂದು ನಾವು ಹೈದರಾಬಾದ್ ಎಂಟ್ರಿ ಆಗಂಗೆ ಇಲ್ಲ. 263 ಕಿಲೋಮೀಟ್ರ್ ಇದೆ ಇಲ್ಲಿಂದ ನಮಗೆ ಅನ್ಲೋಡ್ ಪಾಯಿಂಟು. ಬಾಲಾನಗರ ಹತ್ರ ಇರೋದು. ಸೊ ಹೆವಿ ಈಸಿನೂ ಆಯಿತು, ಔಟರು ಆಚೆ ಇರೋದು, ಹೈದರಾಬಾದ್ ಆಚೆ ಇರೋದ್ರಿಂದ ಈಸಿ ಮತ್ತು ಹತ್ರ ಇದೆ ನಮಗೆ ಅನ್ಲೋಡಿಂಗ್ ಪಾಯಿಂಟು. ಅನ್ಲೋಡ್ ಮಾಡ್ಕೊಂಡು ಬೇಕಾದ್ರೆ ಎಂಟಿ ಹೈದರಾಬಾದ್ಗೆ ಹೋಗ್ಬೋದು. ಬನ್ನಿ ಹೊರಡೋಣ, ಸುಮ್ಮನೆ ಲೇಟ್ ಮಾಡೋದು ಯಾಕೆ, ಪಾಪ ಪಾರ್ಟಿ ಕಾಯ್ತವ್ರೆ ಬನ್ನಿ ಬನ್ನಿ ಅಂದ್ಕೊಂಡು. ಆ್ಯಕ್ಚುಲಿ ಎರಡು ಆರ್ಡ್ರ್ ಇದ್ದಿದ್ದು ಪಾರ್ಟಿದು. ಆಲ್ರೆಡಿ ನಾವು ಡಿಲೇ ಮಾಡಿದ್ದಕ್ಕೆ ಒಂದು ಆರ್ಡ್ರ್ ಬೇರೆ ಗಾಡಿ ಕೊಟ್ಬಿಟ್ಟು ಈ ಆರ್ಡ್ರು ನಮಗೆ ಕೊಟ್ಟಿರೋದು. ಸೊ ಹಾಗಾಗಿ ಇದು ಬೇಗ ಹೋಗಿ ಖಾಲಿ ಮಾಡೋಣ. ಖಾಲಿ ಮಾಡಿ ಒಂದು ದಿನ 2 ದಿನ ಆದಮೇಲೆ ಮತ್ತೆ ಆರ್ಡ್ರ್ ಹಾಕ್ತಾರೆ, ಮತ್ತೆ ಬಂದ್ರೆ ಆಗುತ್ತೆ. ಬನ್ನಿ. ಇದೇ ಗುತ್ತಿ ಟೋಲ್, ಗೂಟಿ ಗುತ್ತಿ.
Message from Ra.
Party just phone ಮಾಡಿದ್ರು, ಎಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು. ನಾವು ಹಿಂಗೆ ಅಂದ್ವಿ ಬರ್ತಾಯಿದ್ದೀವಿ ಸರ್, ಬೆಳಿಗ್ಗೆ ಎಷ್ಟು ಗಂಟೆಗೆ ಅನ್ಲೋಡ್ ಮಾಡ್ತೀವಿ ಅಂತ ಕೇಳ್ದು. ಬೆಳಿಗ್ಗೆ ಬನ್ನಿ 7-8 ಗಂಟೆ ಅಷ್ಟೊತ್ತಿಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನ್ ಸ್ಟಾಪ್ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಬಟ್ ಇವರು ನೋಡಿದ್ರೆ ಇನ್ನೊಬ್ಬ ಪಾರ್ಟಿ ನಂಬರ್ ಕೊಟ್ಟಿದ್ದಾರೆ, ಆ ಪಾರ್ಟಿ ಕನ್ಫರ್ಮ್ ಮಾಡೋದಂತೆ. ಬನ್ನಿ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಲೊಕೇಶನ್ ಬಂದು ಇನ್ನೂ 90 ಕಿಲೋಮೀಟ್ರ್ ಇದೆ ಇಲ್ಲಿಂದ, 1 ಅವರ್ ಜರ್ನಿ, 90-91 ಕಿಲೋಮೀಟ್ರ್ ಇದೆ. ಸೊ ಟೈಮ್ ಬಂದು 2 ಗಂಟೆ ಆಗಿದೆ. ಇನ್ನೊಂದು ಅವರಲ್ಲಿ ರೀಚ್ ಆಗ್ಬೋದಾಯಿತು. ಬಟ್ ಏನು ತಿಕ್ಕೆ, ಬೇಗ ಹೋದ್ರೂ ಅಲ್ಲಿ ಕಂಫರ್ಟ್ ಇರುತ್ತೋ ಇಲ್ವೋ, ಮತ್ತು ಸೊಳ್ಳೆ ಕಾಟ ಆದರೆ ನಿದ್ದೆ ಬರೋಲ್ಲ, ನಿದ್ದೆಗೆಟ್ಕೊಂಡೋಗಿ ಮತ್ತೆ ನಾಳೆ ಲೋಡಾಗಿ ಮತ್ತೆ ನೈಟ್ ಗಾಡಿ ಹೊಡಿಯೋಕ್ಕಾಗಲ್ಲ ಅಂತೇಳಿ ಇಲ್ಲೇ ಸೇಫಾಗಿ ಸೊಳ್ಳೆ ಗಿಳ್ಳೆ ಇಲ್ದಿರೋ ಜಾಗ ನೋಡ್ಬಿಟ್ಟು, ಗಾಳಿನೂ ಬರ್ತಾಯಿದೆ ಆರಾಮಾಗಿ, ಇಲ್ಲೇ ಮಲ್ಕೋಬೋದು ಅಂತೇಳಿ ಇಲ್ಲೇ ಹಾಕಿದ್ದೀನಿ ಸೈಡಿಗೆ. ಸೊ ಇಲ್ಲಿ ಮಲ್ಕೊಳ್ಳೋಣ. ಬೆಳಿಗ್ಗೆ ಎದ್ಬಿಟ್ಟು ಬೇಗ ಒಂದು 6:30 6 ಗಂಟೆಗೆ ಎದ್ದರೂ ಸಾಕು, 7, 7:30 ಅಷ್ಟಾಗಿ ರೀಚ್ ಆಯ್ತೀವಿ. 8 ಗಂಟೆಗೆ ಬರ್ತಾರಂತೆ ಅನ್ಲೋಡ್ ಮಾಡೋಕ್ಕೆ. ಸೊ ಆರಾಮಾಗಿ ಟೈಮ್ ಇದೆ ಇನ್ನೂ ಬೇಜಾನು, ಇಲ್ಲೇ ಮಲ್ಕೊಳ್ಳೋಣ. ಬೆಳಗ್ಗೆ ಸಿಗೋಣ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ರಾತ್ರಿ ಇಲ್ಲೇ ಮಲ್ಕೊಂಡಿದ್ವು. ಸೊ ಈಗಾಗಲೇ ಟೈಮ್ ಬಂದು 6 ಗಂಟೆ ಆಗಿದೆ. ಅಲ್ಲಿ ಹೋಗೋಷ್ಟಕ್ಕೆ 1, 1.25 ಅವರ್, 1.5 ಅವರ್ ಮ್ಯಾಕ್ಸಿಮಮ್ ಆಗುತ್ತೆ. ಸೊ ಅಲ್ಲಿ ಹೋಗೋಷ್ಟ್ರಾಗ 7:30 ಆಗೋಗುತ್ತೆ ಪಕ್ಕ ಟೈಮಿಂಗು. ಸೊ ಬನ್ನಿ, ಇಲ್ಲಿಂದ ಹೊರಡೋಣ. ಒಳ್ಳೆ ನಿದ್ದೆ ಬಂದಿದೆ, ಅದಕ್ಕೆ ಲೇಟಾಗಿ ಎದ್ಬಿಟ್ಟಿದ್ದೀನಿ ಇವತ್ತು. ಬನ್ನಿ, ತಡ ಮಾಡೋದು ಬೇಡ, ಹೊರಟ್ಬಿಡೋಣ. ಸರಿಯಾಗಿ ಟೈಮ್ ರೀಚ್ ಆಗೋಣ. ನೈಟು ಯಾರೋ ಡೀಸೆಲ್ ಎಳ್ದ್ಬಿಟ್ಟವ್ರೆ ಗುರು. ಛೆ. ನೋಡೋಣ ಬನ್ನಿ ಏನಾಗಿದೆ ಅಂತ. ಬಂಕ್ ಹತ್ರ ನಿಲ್ಸಿದ್ರು ಡೀಸೆಲ್ ಎಳಿತಾರಲ್ಲ ಗುರು ಅವರು. ಏನೋ ಎಳ್ದಾಕ್ಬಿಟ್ಟವ್ರು. ಹೆಂಗ್ ಸಾಧ್ಯ ಗುರು? ಅಂಕಲ್ ಹೋಗ್ಬಿಟ್ಟು CC camera open ಮಾಡಿ ಅಂದರೆ ಓನರ್ ಬರಬೇಕು, ನಾವು ಓಪನ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಮ್ಯಾನೇಜರ್ ಇದ್ದರೂ ಕೂಡ ಹಂಗೆ ಹೇಳ್ತವ್ರೆ, ಅವ್ರು ಓಪನ್ ಮಾಡಲ್ವಂತೆ, ಓನರೇ ಬಂದು ಓಪನ್ ಮಾಡ್ಬೇಕಂತೆ. ಯಾವಾಗ ಬರ್ತಾರೆ ಅಂತ ಕೇಳಿದ್ರೆ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ, ಬರ್ತಾರೆ ಅಂತ ಹೇಳ್ತಾ ಇದ್ದಾನೆ ಅವನು. ಏನು ಗುರು ಇಂಥ ಚೋರ್ ನನ್ನ ಮಕ್ಳಿದ್ದಾರೆ ಹೈದರಾಬಾದ್ ರೋಡಲ್ಲಿ ಅಪ್ಪ. ಅದು ನೈಟ್ 2 ಗಂಟೆ ಮಲಗಿರೋದು, ಮಧ್ಯದಲ್ಲಿ ಕೂಡ ಎದ್ದಿದ್ದೀನಿ. ಬಟ್ ಗಾಡಿ ಆ್ಯಕ್ಷನ್ ಆಗ್ದಂಗೆ ಈ ಪಾಟಿ ಕಳ್ಳನ ಮಕ್ಳವ್ರಲ್ಲ ಅಪ್ಪ, ಈ ಪಾಟಿ ಯಾಮಾರ್ಬಿಟ್ಟಿದ್ದೀವಿ. ದೇವ್ರೆ. ಆ ಕ್ಯಾಪುನು ಎಲ್ಲ ಮುರಿದಿಕ್ಬಿಟ್ಟವ್ರೆ. ಕ್ಯಾಪಾರ ಕ್ಲೀನ್ ಹಾಕ್ಬೇಕು ತಾನೆ. ಛೆ. ಕ್ಯಾಪ್ ನೋಡಿ ಎಲ್ಲ ಯಾವ ಪಾಟಿ ಮುರಿದಿಕ್ಕವ್ರೆ. ಅಯ್ಯೋ ದೇವ್ರೆ. ಈ ಶೀಲ್ಡು ಇದ್ರೂ ಸಮೇತ ಕಿತ್ತವ್ರಲ್ಲ, ಯಾವ ಪಾಟಿ ಕಳ್ರಿರ್ಬೇಕು.
ಲಾಕು ಇಲ್ಲ, ಲಾಕೇನೋ ಒಳಗಡೆ ಉದುರಿಸ್ಬಿಟ್ರ ಅಂತ. ಇಲ್ಲೇ ಐತೆ ಲಾಕ್. ಏನು ಮಾಡೋಕ್ಕಾಗಲ್ಲ, ಬನ್ನಿ ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡು ಒಂದು 2000ಕ್ಕೆ ಹೋಗೋಣ. ಟೈಮಿಂಗ್ ಸರಿ ಇಲ್ಲ ಯಾಕೋ, back to back back to back ಇಟ್ಟು. ಎಲ್ಲಿ ಮಲಗಿದ್ವೋ ಅದೇ ಬಂಕಲ್ಲೇ 3000 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಸಾಕು 100 ಕಿಲೋಮೀಟ್ರ್ ಹೋಗೋಕ್ಕೆ. ಬೇಜಾರಾಗ್ತಾ ಇದೆ ಇವತ್ತಂತೂ, ಸಿಕ್ಕಾಪಟ್ಟೆ ಬೇಜಾರಾಯ್ತು. ಈ ಪಾರ್ಟಿ ಯಾಮಾರ್ತೀವ ಇಲ್ಲ ಈ ಪಾರ್ಟಿ ಯಾಮಾರಿಸ್ತಾರ? ಬನ್ನಿ ಹೋಗೋಣ, ಅನ್ಲೋಡ್ ಪಾಯಿಂಟ್ಗೆ ಬಂದ್ಬಿಟ್ಟು ಬೆಳಬೆಳಗ್ಗೆ ಗಾಡಿ ಬಿಟ್ಟಿದ್ದೀವಿ. ಸೊ ಗಾಡಿ ಡೋರ್ ಬಿಚ್ಚಿದ ತಕ್ಷಣ ತುಪ್ಪು ತುಪ್ಪು ಉದ್ರೋಗ್ಬಿಡ್ತು, ಎಲ್ಲ ಹಿಂದೆ ಬಂದ್ಬಿಟ್ಟಿದ್ದು ಮ್ಯಾಟು ಅರ್ಧ ಅನ್ಲೋಡೇ ಆಗೋಯ್ತು. ಗಾಡಿ ಅನ್ಲೋಡಿಗೆ ಬಿಟ್ಬಿಟ್ಟು ನಾಷ್ಟ ಮಾಡೋಣ ಅಂತ ಬಂದಿದ್ದೀವಿ. ಇಲ್ಲೇ ಬ್ಯಾಕ್ ಸೈಡು ಇತ್ತು, ಬಂದು ಏನೈತೆ ನೋಡಿ ನಾಷ್ಟ ಮಾಡ್ಕೊಂಡು ಹೋಗೋಣ. ಇವತ್ತಾದರೂ ಟೈಮ್ ಕರೆಕ್ಟಾಗಿ ಮಾಡವ ಅಂದ್ಕೊಂಡೆ, 10 ಗಂಟೆ ಆಗೋಯ್ತು. ಇಲ್ಲಿ ಬಂದು ನಮ್ಗೆ ಇನ್ನೇನು ತಿನ್ನೋಕ್ಕಾಗುತ್ತೆ, ಅದೇ ಬೋಂಡ ತಿಂದಿದ್ದಾಯಿತು. 35 ರುಪೀಸ್ ಆಯಿತು. ಊಟ ಮಾಡಿಕೊಂಡು ಇವಾಗ ಇದ್ರ ಬ್ಯಾಕ್ ಸೈಡೇ ಅನ್ಲೋಡ್ ಆಯ್ತಾ ಇರೋದು. ಸೊ ಅನ್ಲೋಡ್ ಆಗ್ತಾಯಿಲ್ಲ, ಬಿಟ್ಟಿದ್ದೀವಿ. ಅವ್ರೇನು ಲೇಬರ್ ಆಮೇಲೆ ಬರ್ತೀನಿ ಅಂತ ಹೋದರು. ಯಾವಾಗ ಬಂದು ಯಾವಾಗ ಅನ್ಲೋಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಡೀಸೆಲ್ ಕಳ್ಕೊಂಡಿರೋ ದುಃಖದಲ್ಲಿ ನಾನಿದ್ದೀನಿ, ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ. ಈ ವಯಸ್ಸಿಗೆ ಟೆನ್ಷನ್ ಎಲ್ಲ ತಗೊಂಬಿಟ್ರೆ ಮುಂದಕ್ಕೆ ಮತ್ತೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಯಾಕೆ ಟೆನ್ಷನು, ವೈ ಟೆನ್ಷನ್? ಅವ್ರು ಡೀಸೆಲ್ಲು ಎತ್ಬಿಟ್ರು ಅಂತ ಬೇಜಾರೈತಲ್ಲ, ಅಲ್ಲಿ ಹಾಕಿ ಹೊಡೆದಾಕ್ಬಿಟ್ರಲ್ಲ ಅನ್ನೋದು ಬೇಜಾರೈತೈತೆ. ಇವಾಗ ಡೀಸೆಲ್ ಹಾಕ್ಸಿದ್ರೆ ಏರ್ ತಗೊತಾ ಇರುತ್ತೆ ಅದು ಓಪನ್ ಇರೋದಕ್ಕೆ. ನಾನು ಕವರ್ ಹಾಕಿ ಪ್ಯಾಕ್ ಮಾಡಿದ್ದೀನಿ, ಬಟ್ ಆದರೂ ಚೆನ್ನಾಗಿರೋ ಅಕ್ಕಿ ಹೊಡೆದಾಕ್ಬಿಟ್ಟು ತಗೊಂಬಿಟ್ರಲ್ಲ ಅನ್ನೋದು ಬೇಜಾರು. ಡೀಸೆಲ್ ಹೋಗಿದ್ರೆ ಈ ದುಡ್ಡು ಎತ್ಬೋದು ಗುರು, ಇವತ್ತಿಲ್ಲ ನಾಳೆ ಒಂದು ಟ್ರಿಪ್ ಜಾಸ್ತಿ ಮಾಡಿದ್ರೆ ಎತ್ಬೋದು. ಬಟ್ಟು ಲಾಕು ಬೇಜಾರೈತೆ, ಶೋರೂಮಿಂದ ಕೊಟ್ಟಿದ್ದಿದ್ದು ಲಾಕು. ಲಾಸ್ಟ್ ಟೈಮ್ ಬ್ಯಾಟ್ರಿ ಬಿಚ್ಚ ಇದು ಮಾಡಿದ್ದಕ್ಕೆ ಒಂದು ಸ್ವಲ್ಪ ಫೀಲ್ ಆಗಿತ್ತು, ಆ ಥರ ಇದರಲ್ಲೂ ಫೀಲ್ ನಮಗೆ. ಸೊ ಅನ್ಲೋಡಿಗೆ ನೋಡಿ, ಮ್ಯಾಟ್ ಆಟೋಮೆಟಿಕ್ ಅರ್ಧ ಅನ್ಲೋಡ್ ಆಗಿರೋದು, ಅಂದರೆ ಹಿಂದಕ್ಕೆ ಬಂದಿರೋದು ಬಿದ್ದಿರೋದು ಅಷ್ಟೇ.
ಇದೆಲ್ಲ ಎತ್ತಿ ಅಲ್ಲಿಗೆ ಲೈನಿಗೆ ಜೋಡಿಸ್ಬೇಕು. ಯಾವಾಗ ಜೋಡಿಸ್ತಾರೆ ಏನು ಅಂತ ಗೊತ್ತಿಲ್ಲ. ನಾವು ಅಲ್ಲಿವರೆಗೂ ರೆಸ್ಟ್ ಮಾಡುವ. ಬಾಯ್ ಬಾಯ್. ಇವರೇ ನೋಡಿ ಲೇಬರು ಅನ್ಲೋಡ್ ಮಾಡೋರು. ಟೈಮ್ ಬಂದು ಸಂಜೆ 7 ಗಂಟೆ ಆಗಿದೆ, ಬಟ್ ಇನ್ನೂ ಖಾಲಿ ಆಗಿಲ್ಲ ಗಾಡಿ. ಬೆಳಿಗ್ಗೆ ಬಂದವನು ನಾನು 6:30 7 ಗಂಟೆ, ಏಳಲ್ಲ ಸಾರಿ 8, 8:15ಗೆ ಬಂದಿದ್ದು ನಾನು ಇಲ್ಲಿಗೆ. ಸೊ ಅವಾಗಿಂದ ಇವಾಗವರೆಗೂ ವೆಯ್ಟ್ ಮಾಡ್ತಾಯಿದ್ದೀನಿ, ಇನ್ನೂ ಖಾಲಿ ಆಗಿಲ್ಲ. 3 ಅಟ್ಟಿ ಖಾಲಿ ಮಾಡಿದ್ದಾರೆ, ಇನ್ನೂ ಒಂದು ಅಟ್ಟಿ ಖಾಲಿ ಮಾಡಬೇಕು. ನಾನು ಬೇರೆ ಖಾಲಿ ಆಗುತ್ತೆ ಅನ್ನೋ ಕನ್ಫರ್ಮೇಷನ್ ಮೇಲೆ ಗೋವಾಗೆ ಲೋಡ್ ಒಪ್ಕೊಂಡೆ. ಸೊ 1 ಅವರ್ ಜಾಸ್ತಿನೇ ತೊಗೊಂಡಿದ್ದೆ. 8 ಗಂಟೆಗೆ ಬರ್ತೀನಿ ಅಂತೇಳಿದ್ದೆ. ಇಲ್ಲಿಂದ 100 ಕಿಲೋಮೀಟ್ರ್ ಹೋಗ್ಬೇಕು ಲೋಡಿಂಗ್ ಪಾಯಿಂಟ್ಗೆ, ಮಿಡ್ಚಲ್ಲು. ಅಂದರೆ ಹೈದರಾಬಾದ್ ಇಲ್ಲಿಂದ 70 ಕಿಲೋಮೀಟ್ರ್ ಐತೆ, ಅಲ್ಲಿಂದ 30 ಕಿಲೋಮೀಟ್ರ್ ಹೋಗ್ಬೇಕು ನಾವು ಲೋಡಿಂಗ್ ಪಾಯಿಂಟ್ಗೆ. ಸೊ ಮಿಡ್ಚಲ್ಲಿಂದ ಲೋಡಿಂಗ್ ಇರೋದು ಗೋವಾಗೆ 3 point delivery, light weight load 1.5 ton ಏನೋ ಬರುತ್ತೆ ಅಂದರು. ಆ 1.5 ಟನ್ಗೆಗೋಸ್ಕರ ನಾನು ಒಪ್ಕೊಂಡಿದ್ದೆ ಬಾಡಿಗೆನ. ಇಲ್ಲಾಂದರೆ ವೆಯ್ಟ್ ಏನಾರು ಇತ್ತು ಅಂದರೆ 28, 32 ಆ ಥರ ಹೋಗುತ್ತೆ ವೇರಿಯೇಷನು. ಸೊ ಲೈಟ್ ವೆಯ್ಟ್ ಇರೋದ್ರಿಂದ ಒಪ್ಕೊಂಡೆ. ಬಟ್ ಇವ್ರು ಇಲ್ಲಿ ಖಾಲಿ ಮಾಡ್ತಾಯಿಲ್ಲ ಇನ್ನು. ನೋಡೋಣ, ಬೇಗ ಬೇಗ ಖಾಲಿ ಮಾಡಿಕೊಂಡು ಆದರೆ ನೋಡೋಣ. ಒಂದು ಸತಿ ಹೋಗಿ ಹೊರಡೋಕೆ ಮುಂಚೆ ಫೋನ್ ಹಾಕ್ತೀನಿ ಅವನಿಗೆ. ಸೊ ಬನ್ನಿ, ಇಲ್ಲ ಬನ್ನಿ ಅಂತ ಹೇಳಿದ್ರೆ ಹೋಯ್ತೀನಿ, ಇಲ್ಲ ಲೋಡು ಬೇರೆ ಗಾಡಿ ಹಾಕಿದ್ದೀನಿ ಅಂದರೆ ಏನು ಮಾಡೋಕ್ಕಾಗಲ್ಲ. ಇಲ್ಲಿಂದ ಎಂಟಿ ಹೋಗ್ತೀನಿ 70 ಕಿಲೋಮೀಟ್ರು, ಅಲ್ಲೇ ಅಲ್ಟೋಗ್ಬಿಟ್ಟು ಅಲ್ಲಿಂದ ಇಲ್ಲಿಂದ ಬೆಳಿಗ್ಗೆ ಇನ್ನೊಂದು ಲೋಡ್ ಐತೆ, ಅದು ಕ್ಯಾನ್ಸಲ್ ಆದ್ರೂ ಇಲ್ಲಿಂದ ಗೋವಾಗೇನೆ ಸಿಂಗಲ್ ಪಾಯಿಂಟ್ ಡೆಲಿವರಿ 26,000 ಬಾಡಿಗೆ ಇದೆ. ಬಟ್ ಫಸ್ಟ್ ಒಪ್ಕೊಂಡ್ಬಿಟ್ನಲ್ಲ ಅನ್ನೋ ಒಂದು ಇದರಿಂದ ಈ ಬಾಡಿಗೆನ ಕ್ಯಾನ್ಸಲ್ ಮಾಡಿದ್ದು. ಬಾಡಿಗೆ ಒಳ್ಳೇದಿತ್ತು, single point loading, single point unloading, ಮತ್ತು 26,000 ರೂಪಾಯಿ ನೆಟ್ ಅಮೌಂಟ್ ಸಿಗುತ್ತೆ, 5 ಟನ್ ಮೆಟೀರಿಯಲ್ಲು. ಒಳ್ಳೆ ಬಾಡಿಗೆನೇ ಇತ್ತು. ಇಲ್ಲಿಂದ 100 ಕಿಲೋಮೀಟ್ರ್ ಹೋಗಿ ಲೋಡ್ ತುಂಬ ಹಿಂಗದೆ, ಇಲ್ಲೇ ಪಕ್ಕದಲ್ಲೇ 3 ಕಿಲೋಮೀಟ್ರು, ಮೂರಲ್ಲ 7 ಕಿಲೋಮೀಟ್ರ್ ಇದೆ. ಸೊ ಹೋಗಿ ಆರಾಮಾಗಿ ತುಂಬೋದಾಗಿತ್ತು. ಬಟ್ಟು ಅಲ್ಲಿ ಮಾತು ಕೊಟ್ಟಿದ್ದೆ ಅಂತ ಹೇಳ್ಬಿಟ್ಟು ಮಾತು ಉಳಿಸ್ಕೋಬೇಕು. ನಮಗೆ ಮಾತೇ ಮುಖ್ಯ, ಮಾತೇ ಮುತ್ತು, ಮಾತೇ ಮೃತ್ಯು ಅನ್ನೋ ಥರ. ಸೊ ಅದನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಇದನ್ನು ಕ್ಯಾನ್ಸಲ್ ಮಾಡಿದೆ. ನೋಡೋಣ ಬನ್ನಿ, ಬೇಗ ಎಷ್ಟೊತ್ತು ಖಾಲಿ ಮಾಡ್ತಾರೋ ಏನು ಕತೆ ನೋಡೋಣ. ಇಷ್ಟೊತ್ತು ಖಾಲಿ ಮಾಡಿದರೆ ನಾನು ಕರೆಕ್ಟಾಗಿ 9 ಗಂಟೆ ಅಷ್ಟೋ ಹೋಗೋದಾಯಿತು, ಬಟ್ ಡಿಲೇ ಆಯ್ತಾಯಿದೆ. ಫೈನಲಿ ಅನ್ಲೋಡ್ ಎಲ್ಲ ಕಂಪ್ಲೀಟ್ ಆಗಿದೆ 7:45 ಅಷ್ಟೊತ್ತಿಗೆ. ಸೊ ನಾವೀಗ ಇಲ್ಲಿಂದ ಹೊರಡುವ ಟೈಮ್ ಬಂದಿದೆ. ಬನ್ನಿ ಹೊರಟ್ಬಿಡುವ ಇಲ್ಲಿಂದ. ಪೇಮೆಂಟ್ ಒಂದು ಕ್ಲಿಯರ್ ಮಾಡ್ಕೋಬೇಕು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.